ಹಾಂ.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ, ಅವರಪ್ಪ ನಾರಾಯಣ ರೆಡ್ಡಿ, ಇಬ್ಬರು ಕ್ರಿಮಿನಲ್ಸ್. ನಿಮಗೆಲ್ಲ ಗೊತ್ತಿದೆ ಗೌಡ, ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೇಗೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟ್ ಅಲ್ಲಿ ಫೇಲ್ಯೂರ್ ಆಗ್ಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಲಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವರೆಲ್ಲರನ್ನೂ ಒಡೆದು ಬಡಿದು, ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನು ಕರೆಸಿ ಶ್ರೀರಾಮುಲು ಬಂದ್ರೆ ಅರ್ಥ ಆಯ್ತು. ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ.
ನಂದೇನು ನನ್ನ ಪ್ರಶ್ನೆ ಇಲ್ಲ. ನನ್ನ ಪ್ರಶ್ನೆ ಇಲ್ಲ.
ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೆ, ಫೈರಿಂಗ್ ಮಾಡೋದು ಶುರು.
ಸರ್, ಒಂದೇ ನಿಮಿಷ. ಹಾಂ.
ಫೈರಿಂಗ್ ಮಾಡೋದು ಶುರು.
ಸರ್, ಒಂದೇ ನಿಮಿಷ. ಹಾಂ.
ಬಳ್ಳಾರಿಯಲ್ಲಿ ಬ್ಯಾನರ್.
ಹಾಂ.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ, ಅವರಪ್ಪ ನಾರಾಯಣ ರೆಡ್ಡಿ, ಇಬ್ಬರು ಕ್ರಿಮಿನಲ್ಸ್. ನಿಮಗೆಲ್ಲ ಗೊತ್ತಿದೆ ಗೌಡ, ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೇಗೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟ್ ಅಲ್ಲಿ ಫೇಲ್ಯೂರ್ ಆಗ್ಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಲಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವರೆಲ್ಲರನ್ನೂ ಒಡೆದು ಬಡಿದು, ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನು ಕರೆಸಿ ಶ್ರೀರಾಮುಲು ಬಂದ್ರೆ ಅರ್ಥ ಆಯ್ತು. ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ.
ನಂದೇನು ನನ್ನ ಪ್ರಶ್ನೆ ಇಲ್ಲ. ನನ್ನ ಪ್ರಶ್ನೆ ಇಲ್ಲ.
ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೆ, ಫೈರಿಂಗ್ ಮಾಡೋದು ಶುರು.
ಸರ್, ಒಂದೇ ನಿಮಿಷ. ಹಾಂ.
ಫೈರಿಂಗ್ ಮಾಡೋದು ಶುರು.
ಸರ್, ಒಂದೇ ನಿಮಿಷ. ಹಾಂ.
ಬಳ್ಳಾರಿಯಲ್ಲಿ ಬ್ಯಾನರ್.